ಏ ಶಾಂತಿ, ಶಾಂತಿ, ಟೀ ಮಾಡ್ಕೊಂಬಾರೆ, ತುಂಬ ತಲೆ ನೋವ್ತಾ ಇದೆ. ಹ್ಞೂ ಸರಿ ಅತ್ತೆ, ಮಾಡ್ಕೊಂಡ್ ಬರ್ತೀನಿ. ನಂದೇನು ಕೇಳ್ತೀಯ ಬಿಡು ಮಾರೈತಿ, ನಂದಿದ್ದಿದ್ದೆ, ನೀನು ಚೆನ್ನಾಗಿದೀಯಾ? ಯಾವಾಗ ನೋಡಿದ್ರು ನಮ್ಮ ಅತ್ತೆ ವಟ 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 ಅಂತಾನೇ ಇರ್ತಾಳೆ. ಅವಳಿಗೇನಾದ್ರೂ ನಾವು ಬಾಯಿ ಕೊಡೋಕ್ಕಾಗುತ್ತಾ, ನೀನು ಹೇಳು? ಅದ್ರಲ್ಲೂ ಇವರು ಏನು ಮಾತಾಡಲ್ಲ, ಎಲ್ಲದಕ್ಕೂ ಕೋಲೆ ಬಸವಂತರ ಹ್ಞೂ ಅಂತಾನೆ ಇರ್ತಾರೆ. ಅತ್ತಿಗೆ, ಅತ್ತಿಗೆ, ಅಮ್ಮಗೆ ಟೀ ಬೇಕಂತೆ. ಸರಿ ಕಣೆ, ನಾನು ಫ್ರೀ ಇದ್ದಾಗ ನಾನೇ ಮಾಡ್ತೀನಿ ತಗೋ ನಿನಗೆ. ಏನಂತೆ ನಿಮ್ಮ ಅಮ್ಮಂದು ಯಾವಾಗಲೂ ಟೀ ಟೀ ಅಂತಾನೆ ಇರ್ತಾರೆ. ಅತ್ತಿಗೆ, ಅಮ್ಮಗೆ ಟೀ ಬೇಕಂತ ಕೇಳ್ತಾ ಇದ್ದಾರೆ ಆವಾಗಿಂದ. ಸರಿ ಹೋಗು, ತಂದು ಬಡಿತೀನಿ ಅವರಿಗೆ. ಸರಿ ಅತ್ತಿಗೆ, ಆಯಿತು. ಇವುದು ತುಂಬ ಅತಿಯಾಗಿದೆ. ತಗೊಳ್ಳಿ ಅತ್ತೆ ಕಾಫಿನ. ಎಷ್ಟೊತ್ತು ಬೇಕೇನೆ ನಿನಗೆ ಕಾಫಿ ಮಾಡ್ಕೊಂಬರಕ್ಕೆ? ಇಷ್ಟೊತ್ತು ಬೇಕಾ ಟೀ ಮಾಡ್ಕೊಂಬರಕ್ಕೆ? ಅಯ್ಯೋ, ನಾನೇನ್ ಮಾಡ್ಲಿ, ಸಕ್ಕರೆ ಕಾಲಾಗಿತ್ತು. ಪಕ್ಕದ ಮನೆ ಪದ್ಮ ಅಕ್ಕವ್ರ ಮನೆಗೆ ಹೋಗಿದ್ದೆ ಇಸ್ಕೊಂಬರಕ್ಕೆ. ಸರಿ ಹೋಗು, ಇನ್ನೇನ್ ಮಾಡ್ತೀಯ? ಅವ್ರ ಮನೇಲಿ ಎಂತ ಹೊಸ ಫ್ರಿಡ್ಜ್ ಅಂತೀನಿ. ನಮ್ಮ ಮನೇಲೂ ಇದ್ದಾರೆ, ಫ್ರಿಡ್ಜ್ ತಗೊಂಬ ಅಂದ್ರೆ ತರಕಾರಿ ತರಕ್ಕೂ ಅಳ್ತಾರೆ. ಅಂಥದ್ರಲ್ಲಿ ಫ್ರಿಡ್ಜ್ ತರ್ತಾರಾ? ಬೇರೆಯವ್ರ ನೋಡೇ ಖುಷಿ ಪಡ್ಬೇಕು. ಈಗ ಯೋಚನೆ ಮಾಡಿ ಏನ್ ಪ್ರಯೋಜನ? ಇವ್ರನ್ನ ಕಟ್ಕೊಳಕ್ಕಿಂತ ಮುಂಚೆನೆ ಯೋಚನೆ ಮಾಡ್ಬೇಕಿತ್ತು. ಆ ಬ್ರೋಕರ್ ಸೋಮಯ್ಯ ಅವತ್ತೇ ಹೇಳ್ದ, ಆ ಗೌಡ್ರ ಮನೆ ಗಂಗೆನ ನಿನ್ ಮಗುಗ್ ಮಾಡ್ಕೋ ಅಂತ. ಅವ್ನ್ ಹೇಳ್ದ ಕೇಳಿದಿದ್ರೆ ಇವತ್ ನಮ್ಮ ಮನೇಲಿ ಐಶ್ವರ್ಯ ಅಂತಸ್ತು ತುಂಬಿ ತುಳ್ಕಾಡ್ತಾ ಇತ್ತು. ಈ ಬಿಕ್ನಾಸಿ ನನ್ ಮಗ ಈ ಮಿಟುಕ್ಲಾಡಿ ಮೈ ಮಠಕ್ಕೆ ಮರುಳಾಗಿ ಇವಳನ್ನೇ ಕಟ್ಕೊಂಡ.